ಕೆಲವು ಫುಡ್ ಹ್ಯಾಬಿಟ್ಸಲ್ಲಿ ಗುಡ್ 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 ಅಥವಾ ವೆರಿ ಗುಡ್, ಬ್ಯಾಡ್ ಅಥವಾ ವೆರಿ ಬ್ಯಾಡ್ ಹೇಳ್ತಾ ಹೋಗ್ಬೋದಾ?
ಓಕೆ, ಕೇಳಿ ಕೇಳಿ.
ಓಕೆ.
ಓ, ರ್ಯಾಪಿಡ್ ಫೈರ್ ಇದು. ಓ, ಚೆನ್ನಾಗಿರುತ್ತೆ. <laughs> Good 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 good.
Oats,
Good.
ಅವಲಕ್ಕಿ, Oat milk,
Good. Good.
cow milk,
Very good. ಅದರಲ್ಲೂ ಕೂಡ ಅದರಲ್ಲೂ ಕೂಡ ದೇಸಿ ಕೌ, ಜರ್ಸಿ ಕವು ಅಲರ್ಜಿ ಬರುತ್ತೆ, ಅದು ಟೈಪ್ ಎ. ಆದರೆ ನಮ್ಮ ದೇಸಿ ತಳಿ ಇರುತ್ತಲ್ಲ ಹಸುಗಳದ್ದು, ಅದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಅದು ಅಮೃತ ಥರ.
okay, olive oil,
okay.
ತುಪ್ಪ,
ಗುಡ್, ವೆರಿ ಗುಡ್.
ಕಾಳಿನ ಎಣ್ಣೆಗಳು, ಕಡಲೆ ಕಡಲೆಕಾಳು,
ಹಾಂ, extremely good.
okay, cornflakes,
Okay.
idli,
Okay.
dosa, okay, bread,
Okay. Not good.
ಅನ್ನ,
ಓಕೆ, ಕಡಿಮೆ ತಿನ್ನಬೇಕು, ಸಿರಿಧಾನ್ಯ better.
okay, keto diet,
Not at all good, not to follow.
low carb diet, protein powder, okay, ಹಣ್ಣು,
Not good. Not good. Extremely good.
ತರಕಾರಿ,
ಯಾಕಂತಂದರೆ ಹಣ್ಣಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಈ ಆ್ಯಂಟಿ ಆಕ್ಸಿಡೆಂಟ್ಸು ಜಾಡ್ಮಾಲಿ ಥರ ನಮ್ಮ ರಕ್ತನಾಳದ ಒಳಪದರು, ಅದಕ್ಕೆ ಎಂಡೋಥೀಲಿಯಂ ಅಂತೀವಿ. ಅದು largest organ in the body. ಅಂದರೆ ಅರವತ್ತು ಸಾವಿರ ಸಾವಿರ ಮೈಲಿ ರಕ್ತನಾಳಗಳಿದೆಯಲ್ಲ, ಒಳಗಡೆ ಪದರು ಇನ್ನೆಷ್ಟಿರುತ್ತೆ, ಅದು ಮೂರು ಪಟ್ಟು ನಾಲ್ಕು ಪಟ್ಟು.
ಹ್ಞೂ ಹ್ಞೂ
ಅದನ್ನು ಚೆನ್ನಾಗಿ ಇಡೋದು ಕೆಲಸ ಈ ಹಣ್ಣುಗಳು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಒಳ್ಳೆಯದು. ನೀವು ತರಕಾರಿ ಕೇಳಿದ್ರಿ, ಅದರಲ್ಲಿ ಫೈಬರ್ ಇರುತ್ತೆ, ನ್ಯೂಟ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಅಯರ್ನ್ ಇರುತ್ತೆ, ಎಲ್ಲ ಟ್ರೇಸ್ ಎಲಿಮೆಂಟ್ಸ್ ಇರುತ್ತೆ. ಹಾಗಾಗಿ ಅದರಲ್ಲೂ ಸೊಪ್ಪು, ತರಕಾರಿ, ಬ್ರೋಕೋಲಿ, ಕ್ಯಾಬೇಜು, ಕ್ಯಾರೆಟು ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು.
Instant food, instant noodles,
Not good. Not at all good. ಯಾಕಂದರೆ ನೂಡಲ್ಲು ಮೈದಾನಿಂದ ಮಾಡಿರ್ತಾರೆ, ಅದ್ರ ಮೇಲೆ ವ್ಯಾಕ್ಸಿನ್ ವ್ಯಾಕ್ಸ್ ಹಾಕಿರ್ತಾರೆ, ಅದು ಡೈಜೆಸ್ಟು ಆಗೋದಿಲ್ಲ. ಬಾಯಿ ರುಚಿಗೆ ನುಂಗಕ್ಕೆ ಚೆನ್ನಾಗಿ ಕಾಣ್ಬೋದು, ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ಸ್ಟಂಟ್ ಫುಡ್ನಲ್ಲಿ ಅದು ಶೆಲ್ಫ್ ಲೈಫ್ನ ಇನ್ಕ್ರೀಸ್ ಮಾಡೋಕ್ಕೆ ಉಪ್ಪನ್ನು ಜಾಸ್ತಿ ಹಾಕಿರ್ತಾರೆ, ಸೋಡಿಯಂ ಕ್ಲೋರೈಡ್ ಜಾಸ್ತಿ ಇರುತ್ತೆ. ಅಂದರೆ ಹಾಳಾಗಬಾರ್ದು, ಮುಗ್ಗಾಗಬಾರ್ದು ಅಂತ ಉಪ್ಪನ್ನು ಹಾಕಿರ್ತಾರೆ. ಉಪ್ಪು is A preservative. ಈಗ ಉಪ್ಪಿನಕಾಯಿಗೆ ಹೇಗೆ ಉಪ್ಪು ಹಾಕಿದ್ರಿಂದ ಅದು ವರ್ಷಗಟ್ಟಲೆ ಕೆಡಲ್ವೋ ಹಾಗೆ. ಸೊ ಇದು ಜಂಕ್ ಫುಡ್ಗೆ ಸೇರುವಂಥದ್ದು.
okay, fried items,
fried ಐಟಮ್ಸ್ನಲ್ಲಿ ಈಗ ನೀವು ಆಂಬೋಡೆ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಕಡಲೆಕಾಯಿನಲ್ಲಿ, ಅಂದರೆ ಕಡಲೆ ಬೀಜದ, ಕಡಲೆ ಬೀಜ ಅಲ್ಲ, ಕಡಲೆ ಕಾಳಲ್ಲಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಮದು ವಡೆ ಮಾಡಿರ್ತಾರಲ್ಲ, ಉದ್ದಿನ ವಡೆ, ಉದ್ದು ಆರೋಗ್ಯಕ್ಕೆ ಒಳ್ಳೆಯದು. ಅದು ವೆಜಿಟೇಬಲ್ ಆಯಿಲಲ್ಲಿ ಕರೆದಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಈ ಲೇಸು ಮತ್ತು ಚಿಪ್ಸು ಅಂತ ನೀವೇನು ತೊಗೊಳ್ತೀರಲ್ಲ, ಅದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ. ಅದನ್ನು ಅವರು ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಕಲರಿಂಗ್ ಏಜೆಂಟ್ ಹಾಕಿರ್ತಾರೆ, ಅದರ ಜೊತೆಗೆ ಟೇಸ್ಟ್ ಎನ್ಹಾನ್ಸರ್ ಹಾಕಿರ್ತಾರೆ. ಅವೆಲ್ಲವೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಮೈದಾ,
Maida is very bad, white poison.
ಗೋಧಿ?
ಗೋಧಿನಲ್ಲಿ ಗ್ಲೂಟೆನ್ ಇರುತ್ತೆ, ಕೆಲವ್ರಿಗೆ ಅಲರ್ಜಿ ಆಗುತ್ತೆ, not very good.
ಸಕ್ಕರೆ?
ಸಕ್ಕರೆ is totally poisonous, white poison, don't touch it at all.
ಬೆಲ್ಲ?
ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಯಾಕಂದರೆ ಅದರಲ್ಲಿ ಫ್ರಕ್ಟೋಸ್ ಇರುತ್ತೆ. ಆಮೇಲೆ ಅಯರ್ನು, ಕ್ಯಾಲ್ಶಿಯಮು, ಸೆಲೀನಿಯಮು, ಮ್ಯಾಗ್ನೀಷಿಯಮು ಎಲ್ಲ ಟ್ರೇಸ್ ಎಲಿಮೆಂಟ್ಸ್ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಏನೇ ಸಿಹಿ ತಿಂದರೂ ಬೆಲ್ಲದಲ್ಲಿ ಮಾಡಿದಂಥ ಸಿಹಿಯನ್ನು ತಿನ್ನಬೇಕು.
ನೈಟ್ ಬಿಂಜ್?
ಹಾಂ,
ನೈಟ್ ಬಿಂಜ್, ರಾತ್ರಿ ತಿನ್ನೋದು, ಮಧ್ಯರಾತ್ರಿ ತಿನ್ನೋದು
ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾಕಂತಂದರೆ ಸಾಯಂಕಾಲ ಏಳು ಎಂಟು ಗಂಟೆಗೆ ಊಟ ಆದಮೇಲೆ ಒಂದು ಬಾಳೆಹಣ್ಣು ಹಾಲು ಕುಡ್ಕೊಂಡು ಮಲಗಿದರೆ ಮತ್ತೆ ರಾತ್ರಿಯಲ್ಲಿ ಏನೂ ತಿನ್ನಬಾರ್ದು, not good.
Soft drinks?
Extremely bad, extremely bad, not to touch. ಅದರಲ್ಲಿ ಯಾಕೆಂದರೆ ಶುಗರ್ ಸಿರಪ್ ಇರುತ್ತೆ, ಅದರಲ್ಲೂ ಏರಿಯೇಟೆಡ್ ಡ್ರಿಂಕ್ಸ್ ಇರುತ್ತಲ್ಲ, ಆ ಏರಿಯೇಟೆಡ್ ಡ್ರಿಂಕ್ಸ್ನಲ್ಲಿ ಬಬಲ್ಸ್ ಬರುತ್ತಲ್ಲ, ಅದು ಕಾರ್ಬನ್ ಡೈಆಕ್ಸೈಡ್. ಆ ಕಾರ್ಬನ್ ಡೈಆಕ್ಸೈಡು ನಮ್ಮ ಶರೀರಕ್ಕೆ ಒಳ್ಳೆಯದಲ್ಲ. ಆಮೇಲೆ ಡಾರ್ಕ್ ಕಲರ್ ಇರುತ್ತಲ್ಲ, ಆ ಡಾರ್ಕ್ ಕಲರು ಅಂದರೆ ಕಾಫಿ ಕಾನ್ಸಂಟ್ರೇಟೆಡ್ ಇರುತ್ತೆ, ಕೆಫೆನು.
ಹ್ಞೂ ಹ್ಞೂ
ಕೆಫೆನಿಂದ ಕ್ಯಾನ್ಸರು ಆಗುತ್ತೆ, ಹಾರ್ಟ್ ಅಟ್ಯಾಕು ಆಗುತ್ತೆ, ಬ್ರೈನ್ಗೂ ಒಳ್ಳೆಯದಲ್ಲ. ಆರು ಗ್ಲಾಸು ಕಾಫಿ ಕುಡಿದಷ್ಟು ಅದರಲ್ಲಿ ಕೆಫೆನ್ ಇರುತ್ತೆ.
ಹ್ಞೂ
ನನಗೆ ಹೇಳಿದ್ಲ, ಜಿಮ್ಗೆ ಹೋಗೋರು ಅವರೇನು ಎನರ್ಜಿ ಡ್ರಿಂಕ್ ತೊಗೊಳ್ತಾರಲ್ಲ, ಅದರಲ್ಲೂ ಕೆಫೆನು ಫಿಫ್ಟಿ ಮಿಲಿಗ್ರಾಮ್ಸ್ ಇರುತ್ತೆ, ಇದರಲ್ಲಿ ಫಾರ್ಟಿ ಟೂ ಮಿಲಿಗ್ರಾಮ್ಸ್. ಸೊ ಅಣ್ಣ ತಂಗಿ ತಮ್ಮ ತಮ್ಮ ಇದ್ದಂಗೆ. ಆಮೇಲೆ ನಾವು ಆ ಕುಡಿಬೇಕಾದ್ರೆ ಅವರಿಗೆ ಗಂಟ್ಲು ಉರಿ ಆಗುತ್ತೆ. ನಾನಂತೂ ಇಲ್ಲಿವರೆಗೂ ಕುಡ್ದಿಲ್ಲ, ನೀವು ಕುಡ್ದಿದ್ರೆ ಗೊತ್ತಿರುತ್ತೆ, ಉರಿಯುತ್ತಲ್ವ?
ಹ್ಞೂ ಹ್ಞೂ
ಯಾಕೆ ಉರಿ ಬರುತ್ತೆ ಅಂದರೆ ಆಲ್ಕೋಹಾಲು ಉರಿಯುತ್ತೆ, ಈ ಸಾಫ್ಟ್ ಡ್ರಿಂಕು ಉರಿಯುತ್ತೆ, ಅದರಲ್ಲಿ ಫಾಸ್ಫರಿಕ್ ಆ್ಯಸಿಡ್ ಇರುತ್ತೆ. ಈ ಫಾಸ್ಫರಿಕ್ ಆ್ಯಸಿಡ್ ಏನು ಮಾಡುತ್ತೆ ಅಂದರೆ, ನಾವು ಸತ್ತ ಮೇಲೆ ಇಡೀ ಶರೀರ ಕೊಳೆತು ಹೋದರೂ ಎರಡು ಉಳ್ಕೊಳ್ಳುತ್ತೆ.
ಹ್ಞೂ
ಇವತ್ತಿಗೆ ಮಿಲಿಯನ್ಸ್ ಆಫ್ ಇಯರ್ಸಿಂದ ನೋಡ್ಕೊಂಡು ಬಂದರು ಅದು ಯಾವುದಂದರೆ ಹಲ್ಲು ಮತ್ತು ಮೂಳೆ, ಅಸ್ಥಿಪಂಜರ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದರಲ್ಲಿರೋ ಕ್ಯಾಲ್ಶಿಯಂನಿಂದ. ಆದರೆ ಆ ಕ್ಯಾಲ್ಶಿಯಂ ಸಿಗೋದು ಯಾವುದು? ಅಮ್ಮ ಕೊಡೋ ಹಾಲಿನಿಂದ.
ಹ್ಞೂ ಹ್ಞೂ
ಆದರೆ ನೀವು ಇದನ್ನು ಫಾಸ್ಫರಿಕ್ ಆ್ಯಸಿಡ್ ಇರುವಂಥ ಸಾಫ್ಟ್ ಡ್ರಿಂಕ್ ಕುಡಿದಾಗ calcium is depleted and becomes calcium phosphate gets deposited in the kidney.
O
ಅಂದರೆ ದುಡ್ಡು ಕೊಟ್ಟು ದೆವ್ವ ಹಿಡಿಸ್ಕೊಳ್ಳೋದಂದರೆ ಇದೆ.
Okay. Fruit juice?
ಆ Fruit juice ಒಳ್ಳೆಯದು, ಫ್ರೆಶ್ ಆಗಿದ್ದರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
Fruit juice?
ಆದರೆ ಅದಕ್ಕೆ ಮತ್ತೆ ಸಕ್ಕರೆ ಸೇರಿಸಬಾರ್ದು. ಅದನ್ನು ಪ್ಯಾಕೆಟಿಂದ ತಗೊಂಡ್ರೆ ಅದರಲ್ಲಿ ಪ್ರಿಸರ್ವೇಟಿವ್, ಕಲರಿಂಗ್ ಏಜೆಂಟು ಮತ್ತು ಇದು ಹಾಕಿರ್ತಾರೆ, ಎಂಥದ್ದು ಶುಗರ್, ಅದು ಒಳ್ಳೆಯದಲ್ಲ.
ಹ್ಞೂ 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 Pizza?
Pizza not at all good. ಯಾಕಂದರೆ ಪಿಜ್ಜಾನಲ್ಲಿ ಅದು ಬ ಬೇಸ್ ಇರೋದೇ ಮೈದಾ, ಆಮೇಲೆ ಅದ್ರ ಮೇಲೆ ಚೀಸ್ ಇರುತ್ತಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ. ಒಂದು ಕ್ವಾರ್ಟರ್ ಪಿಜ್ಜಾ ತಿಂದರೆ ಅದು one thousand two hundred and eighty calories ಬರೋದ್ರಿಂದ ಮುಂದೆ ಅವರಿಗೆ ಹೃದಯಾಘಾತ ಆಗೋದು ಕಟ್ಟಿಟ್ಟ ಬುತ್ತಿ. So not good. Okay,
Fried chicken?
Chicken is relatively better, but fry ಮಾಡಿರೋದ್ರಿಂದ I don't know ಯಾವುದ್ರಲ್ಲಿ ಫ್ರೈ ಮಾಡಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಆಯಿಲ್ ಫ್ರೈ ಅಂತಂದರೆ
ಅಲ್ಲ, ಯಾವ ಟ್ರಾನ್ಸ್ಫ್ಯಾಟ್ಸಲ್ಲೋ ಇದನ್ನು ಡಾಲ್ಡಾನೋ ವನಸ್ಪತಿ ಅದರಿಂದ ಇದಾಗುತ್ತಲ್ಲ.
ಹ್ಞೂ
ಸೊ ವನಸ್ಪತಿಯಲ್ಲಿ ಮಾಡಿದರೆ not good.
Okay. Coffee?
Coffee is not at all good for health.
Oh
But ಒಂದು ಕಾ ಕಪ್ಪು ಕಾಫಿ ಕುಡಿದ್ರೆ ಪರವಾಗಿಲ್ಲ. ಕಾಫಿ ಇರೋ ಕೆಫೆನ್ ಇರುವಂಥದ್ದು ಯಾವುದನ್ನು ಒಳ್ಳೆಯದಲ್ಲ, ಯಾಕಂದರೆ ಕ್ಯಾನ್ಸರ್ ಬರುತ್ತೆ, ಅದ್ರ ಜೊತೆಗೆ ಹಾರ್ಟ್ ಅಟ್ಯಾಕು ಬರುತ್ತೆ. So tea is relatively better, ಯಾಕಂದರೆ ಅದರಲ್ಲಿ ಫ್ಲಾವಿಯಾಯ್ಡ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಮಚ್ ಬೆಟರ್.
tea?
ಸೊ ಕಾಫಿಗಿಂತೂ ಟೀ ವಾಸಿ.
Green tea?
Green tea is still very good, ಯಾಕಂದರೆ ಅದರಲ್ಲೂ ಕೂಡ ನೀವು ಲೆಮನ್ ಹಾಕ್ಕೊಂಡು ಕುಡಿದ್ರೆ ವೈಟಮಿನ್ ಸಿ ಬರುತ್ತೆ, ಆಮೇಲೆ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ ಎಳ್ನೀರು?
ಹ್ಞೂ ಎಳ್ನೀರು is excellent.
ಎಳ್ನೀರು? ಹ್ಞೂ
ಅಂದರೆ ಅಥರ್ವ ವೇದದಲ್ಲಿ ನೀರಿನ ಬಗ್ಗೆ ಹೇಳ್ತಾರೆ, ಅದಕ್ಕೆ ಎಲಿಕ್ಸರ್ ಆಫ್ ಲೈಫ್ ಅಂತಂದರೆ ಜೀವ ಜಲ ಅಂತಾರೆ.
ಹ್ಞೂ
ಆ ಜೀವ ಜಲಕ್ಕೆ ಬಿಟ್ಟರೆ ಎಳ್ನೀರು ಅಷ್ಟು ಆರೋಗ್ಯಕರ.
ಓ ಬಾದಾಮಿ ಮಿಲ್ಕ್.
ಓಕೆ ಓಕೆ ಬಾದಾಮ್ ಮಿಲ್ಕು ಆರೋಗ್ಯಕ್ಕೆ ಒಳ್ಳೆಯದು. ನೀವು ಸಾಫ್ಟ್ ಡ್ರಿಂಕ್ ಬದಲು ಬಾದಾಮ್ ಮಿಲ್ಕನ್ನೇ ಕುಡಿಬೋದು.
ಈಗ ಈ ಇತ್ತೀಚಿನ ದಿನಗಳಲ್ಲಿ ತೆಂಗಿನಕಾಯಿ ಹಾಲು ಬಳಸ್ತಾರೆ.
ಆ ತೆಂಗಿನಕಾಯಿದು ಹಾಲಿನಲ್ಲಿ ಟ್ರೈಗ್ಲಿಸರೈಡ್ಸು ಜಾಸ್ತಿ ಇರುತ್ತೆ. ಸೊ ಯಾರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದು ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇರುತ್ತೋ ಅವ್ರಿಗೆ ಅದು ಒಳ್ಳೆಯದಲ್ಲ. ಅದರ ಬದಲು ಈಗ ವಿದೇಶದಲ್ಲಿ ಫೇಮಸ್ ಆಗಿದ್ದು ನಮ್ಮ ಹಳೆ ಪದ್ಧತಿ ಅಂದರೆ ಹಾಲಿಗೆ ಅರಿಶಿಣ ಪುಡಿ ಹಾಕ್ಕೊಂಡು ಅದಕ್ಕೆ ನೀವು ಇದನ್ನು ಹಾಕ್ಕೊಂಡ್ರೆ ಒಳ್ಳೆಯದು.
ಸೊ ಈ ಕಾಫಿ ಡೇಸಲ್ಲೆಲ್ಲ ಏನು ಟರ್ಮರಿಕ್ ಲಾಟೆ ಅಂತೆಲ್ಲ ಕೊಡ್ತಾರೆ.
ಇಲ್ಲ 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 ಇಲ್ಲ. ಆಮೇಲೆ ಇದರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ತರಕಾರಿ ಜೊತೆಗೆ ತಗೊಳ್ಳೋದು ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ಫ್ಲ್ಯಾಕ್ಸೀಡ್ ಅಂತ ಬರುತ್ತೆ, ಫ್ಲ್ಯಾಕ್ಸೀಡ್ ಅಂದರೆ ಅಗಸೆ, ಅದರಿಂದ ಹಾರ್ಟ್ ಅಟ್ಯಾಕ್ ಆಗೋದು ಕಡಿಮೆ ಅಂತ ಗೊತ್ತಾಗಿದೆ.
ಫ್ಲಾಕ್ಸ್ ಸೀಡ್ಸ್. ಹ್ಞೂ ಹೆಂಗೆ?